ಮೊದಲಿಗೆ ಈ ಥರ ಕವರಲ್ಲಿ ಏನೋ ಒಂದು ಪದಾರ್ಥ ತಂದಿರ್ತೀವಿ ಅಂಗಡಿಯಿಂದ, ಸ್ವಲ್ಪ ಡಬ್ಬಕ್ಕೆ ಹಾಕ್ಕೊಂಡು ಮಿಕ್ಕಿದ್ದನ್ನು ಈ ಥರ ಗಂಟು ಹಾಕಿಬಿಡ್ತೀವಿ. ಗಂಟೇನೋ ಚೆಲ್ಲಬಾರ್ದು ಅಂತ ಟೈಟಾಗಿ ಹಾಕ್ಬಿಡ್ತೀವಿ, ತೆಗಿಯೋವಾಗ ಇರೋದು ಕೋಪ ಬಂದು ಕಟ್ಟೆ ಮಾಡಿಬಿಡ್ತೀವಿ. ಸೊ ಆ ಥರ ರಿಸ್ಕ್ ಇಲ್ದಿರ ಇವತ್ತು ಈಸಿಯಾಗಿ ಯಾವ ರೀತಿ ಈಸಿಯಾಗಿ ಓಪನ್ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲಿಗೆ ನೋಡಿ, ಗಂಟು ಹಾಕಿದ್ಮೇಲೆ ಆ ಗಂಟು ಮೇಲೆ ರೈಟ್ ಹ್ಯಾಂಡ್ ಅಂದರೆ ಬಲಗೈ ಇಟ್ಟು ಎಡಗೈಯಿಂದ ಈ ಥರ ಟ್ವಿಸ್ಟ್ ಮಾಡ್ತಾ ಇರ್ಬೇಕು, ತಿರುಗಿಸ್ತಾ ಇರ್ಬೇಕು ಟೈಟಾಗಿ. ತಿರುಗಿಸಿ ಇದನ್ನು ನೋಡಿ, ಬಲಗಡೆ ಇರೋದನ್ನು ಸ್ವಲ್ಪ ಮುಂದಕ್ಕೆ ತಳ್ಳಿ ಮೇಲ್ಗಡೆ ಇರೋದನ್ನ ಮುಂದಕ್ಕೆ ತಳ್ಳಿದ್ರೆ ಅಲ್ಲಿ ಲೂಸ್ ಆಗತ್ತೆ ಆರಾಮ್ಸೆ. ಆವಾಗ ನಾವು ಕವರ್ನ ಓಪನ್ ಮಾಡ್ಕೋಬೇಕು. ಸ್ವಲ್ಪ ಟೈಟಾಗಿ ತಿರುಗಿಸಿ, ಇಲ್ಲಾಂದರೆ ಅದು ಓಪನ್ ಆಗಲ್ಲ. ನೋಡಿ, ಲೂಸ್ ಆಯಿತು. ಈಗ ಈಸಿಯಾಗಿ ಕವರು ಓಪನ್ ಆಗೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ಟಿಪ್ಸು ತುಂಬಾ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ. ಈ ಥರ ಕವರಲ್ಲಿ ಏನೋ ಒಂದು ಪದಾರ್ಥ ತಂದಿರ್ತೀವಿ, ರವೆ, ಈಗ ಎಲ್ಲ ಆಲ್ಮೋಸ್ಟ್ ಪಾಕೆಟೆಲ್ಲ ಬರುತ್ತೆ. ತಂದಮೇಲೆ ಏನು ಮಾಡ್ತೀವಿ, ಕಾಮನಾಗಿ ನಾವು ಸೈಡಲ್ಲಿ ಕಟ್ ಮಾಡ್ತೀವಿ, ಚಿಕ್ಕದಾಗಿ ಕಟ್ ಮಾಡಿಬಿಡ್ತೀವಿ. ಆ ಥರ ಮಾಡೋದ್ರಿಂದ ಏನಪ್ಪ ಆಗತ್ತಂದರೆ ಆ ಸಣ್ಣದು ಸಣ್ಣದೇನಿರುತ್ತೋ ಅದು ನಾವು ಕಸಕ್ಕೆ ಬಿಸಾಕ್ಬಿಡ್ತೀವಿ. ಕಸದಲ್ಲಿ ಬಿಸಾಕಿದಾಗ ಅಲ್ಲಿ ಇಲ್ಲಿ ಈ ನಾಯಿಗಳೇನಾದರೂ ಪದಾರ್ಥ ಬಿದ್ದಿರುತ್ತೆ, ಊಟ ಬಿದ್ದಿರುತ್ತೆ ಅಂತ ತಿನ್ನೋಕೆ ಹೋಗುತ್ತೆ. ಹಸು ಆಗಿರ್ಬೋದು, ನಾಯಿ ಆಗಿರ್ಬೋದು, ತಿಂದಾಗ ಪಾಪ ಅದು ಒಳಗಡೆ ಹೋಗ್ಬಿಡತ್ತೆ. ಸೊ ಅದಕ್ಕೆ ತೊಂದರೆ ಆಗತ್ತೆ. ಆ ಥರ ಆಗಬಾರ್ದಂದ್ರೆ ನಾವು ಸಣ್ಣದಾಗಿ ಕಟ್ ಮಾಡೋದು ಬೇಡ. ಸೊ ಈ ಥರ ನೋಡಿ, ತೋರಿಸ್ತೀನಿ ನೋಡಿ. ನಾರ್ಮಲಾಗಿ ಪೀಸ್ ಕಟ್ ಮಾಡಬಾರ್ದು. ಈ ಥರ ಕಟ್ ಮಾಡೋದ್ರಿಂದ ಪೀಸ್ ಕೂಡ ಕಟ್ಟಾಗಲ್ಲ. ಬರೀ ದೊಡ್ಡದಾಗಿರೋದ್ರಿಂದ ಅದು ಯಾವುದೇ ರೀತಿ ಕಾಣುತ್ತೆ ಕಣ್ಣಿಗೆ, ಆಗ ಹೊಟ್ಟೆಗೂ ಹೋಗೋದಿಲ್ಲ. ಸೊ ಆದ್ದರಿಂದ ನಾವು ನೆಕ್ಸ್ಟ್ ಟೈಮು ಇನ್ಮೇಲೆ ನಾವು ಈ ಥರ ಕವರ್ಸ್ನಾಗಲಿ, ಅಂದರೆ ಪ್ರತಿಯೊಂದೂ ಪಾಕೆಟಲ್ಲಿ ಬರೋದ್ರಿಂದ ನಾವು ಅದೇ ಕೆಲಸನೇ ಮಾಡ್ತೇವೆ, ಇದು ಕಾಮನ್ನು. ಸೊ ಇನ್ಮೇಲೆ ಆ ಥರ ಮಾಡೋದು ಬೇಡ. ಹೇಳಿದ್ನಲ್ಲ, ಈ ರೀತಿ ಕಟ್ ಮಾಡೋದ್ರಿಂದ ನಾವು ಯಾರಿಗೂ ಹಾನಿ ಮಾಡ್ದಂಗೆ ನಾವು ಕಾಪಾಡ್ಕೊಂಡು ಬರ್ಬೋದು. ಸೊ ನೋಡಿ, ಇದನ್ನು ತೋರಿಸ್ತೀನಿ ನೋಡಿ, ಇದು ಕ್ಲೋಸ್ ಇರುತ್ತಲ್ಲ. ಸೊ ನಾರ್ಮಲಾಗಿ ಈ ಥರ ಕಟ್ ಮಾಡಿಕೊಂಡು ನಾವು ಆರಾಮಾಗಿ ಹಾಕ್ಕೋಬೇಕು ನೋಡಿ ಈ ಥರ. ಸೊ ಈ ಥರ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇಷ್ಟ ಹಾಕಿದರೆ ಒಂದೇ ಒಂದು ಲೈಕ್ ಕೊಡಿ. ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ ಜಾಕೆಟ್ಸ್, ರೈನ್ ಕೋಟ್ ಆಗಿರ್ಬೋದು, ಸ್ವೆಟರ್ಸ್ ಆಗಿರ್ಬೋದು, ಇದನ್ನು ಮೊದಲೇ ಹಾಕಬೇಕಿತ್ತು, ತುಂಬ ತಡ ಆಯಿತು. ಕ್ಯಾಪ್ಸು ಎಲ್ಲ ಪ್ರತಿಯೊಂದೂ ಮಳೆಗಾಲಕ್ಕೆ ಚಳಿಗಾಲಕ್ಕೆ ಬೇಕು. ಸೊ ಈಗ ಬೇಡ ಅಂತೇಳ್ಬಿಟ್ಟು ಅಲ್ಲಿ ಇಲ್ಲಿ ಬಿಸಾಡೋ ಬದಲು ಈ ಥರ ಮಾಡಿ ನೋಡಿ, ನೀಟಾಗಿ ಫೋಲ್ಡ್ ಮಾಡೋದು ಹೇಳ್ಕೊಡ್ತೀನಿ. ಈ ದೊಡ್ಡ ದೊಡ್ಡ ಜಾಕೆಟ್ಸ್ ಆದರೆ ತಲೆನೋವು, ಫೋಲ್ಡ್ ಮಾಡೋದು ಮತ್ತು ಸ್ಪೇಸ್ ಜಾಸ್ತಿ ಬೇಕಾಗತ್ತೆ. ಸೊ ಈ ಥರ ಚಿಕ್ಕದಾಗಿ ನಾನು ಹೇಳೋ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಆ ಕಡೆ ಸ್ಲೀವ್ ಈ ಕಡೆ ಸ್ಲೀವ್ ಹಾಕ್ಕೊಂಡು ಮೇಲಿಂದ ಫೋಲ್ಡ್ ಮಾಡ್ಕೊಂಡು ಬನ್ನಿ. ಮತ್ತು ಕೆಳಗಡೆ ಏನಿರುತ್ತೋ ಓಪನ್ನು ಅದನ್ನು ಅದರ ಮೇಲೆ ಫೋಲ್ಡ್ ಮಾಡ್ಕೊಂಬಿಡಬೇಕು.
ಸೊ ಈ ಥರ ಮಾಡೋದ್ರಿಂದ ನಮಗೆ ಸ್ಪೇಸು ಸಾಲತ್ತೆ, ಮತ್ತು ಒಂದತ್ರ ಇಡೋದ್ರಿಂದ ನಮ್ಗೆ ಕಣ್ಗೂ ಕಾಣುತ್ತೆ, ನೀಟಾಗಿರುತ್ತೆ. ನೆಕ್ಸ್ಟ್ ಟೈಮ್ ತೊಗೊಂಡು ಹಾಕ್ಕೊಳ್ಳುವಾಗ ನೀಟಾಗಿರುತ್ತೆ. ಸೊ ನೋಡಿ, ಒಳಗಡೆ ಎಲ್ಲ ನೀಟಾಗಿ ಜಾಗ ಇದೆ. ಅದರೊಳಗಡೆ ಬೇಕಾದ್ರೆ ನೀವು ಸಣ್ಣ ಸಣ್ಣದಾಗಿರುವಂಥ ಮಕ್ಕಳ ಸ್ವೆಟರ್ಸು, ಕ್ಯಾಪ್ಸು ಎಲ್ಲನೂ ಇಟ್ಕೋಬೋದು. ನೋಡಿ, ನಾನು ಅದೇ ಜಾಕೆಟಲ್ಲೇ ನಾನು ಎಲ್ಲನೂ ಇಡ್ತಾ ಇದ್ದೀನಿ, ಆ ಕ್ಯಾಪ್ಸು ಎಲ್ಲನೂ. ಮತ್ತು ಬೇಕಾಗತ್ತೆ, ಎಲ್ಲೆಲ್ಲೋ ಹಾಕಿಬಿಟ್ರೆ ಆವಾಗ ಹುಡುಕ್ಲಾಡ್ಬೋದು. ಸೊ ಆ ಥರದ ಬದಲು ಈವಾಗಲೇ ನಾವು ಸೇಫ್ಟಿಯಾಗಿ ಎತ್ತಿಟ್ಕೊಂಡ್ಬಿಟ್ರೆ ಮತ್ತೆ ತಗೊಳ್ಳೋದಕ್ಕೆ ಈಸಿ ಆಗತ್ತೆ. ಮತ್ತು ಇಡೋವಾಗ ಸ್ವಲ್ಪ, ಯಾಕಂದರೆ ಒಳಗಡೆ ಎತ್ತಿಟ್ಟಿರೋದ್ರಿಂದ ಸ್ಮೆಲ್ ಬರುತ್ತೆ ತಗೊಳ್ಳೋವಾಗ, ಸ್ವಲ್ಪ ಫೇಸ್ ಪೌಡ್ರು, ಯಾವುದೋ ಒಂದು ಮನೇಲಿರುವಂಥ ಫೇಸ್ ಪೌಡ್ರ್ ಹಾಕಿಡೋದ್ರಿಂದ ಅದು ನೀಟಾಗಿ ಒಳ್ಳೆ ಗಮ್ ಅಂತ ಇರುತ್ತೆ. ಜೊತೆಗೆ ನೋಡಿ, ಅದಕ್ಕಂತ ಒಂದು ಸ್ಪೆಷಲ್ ಕವರ್ ಏನು ಅವಶ್ಯಕತೆ ಇಲ್ಲ. ಪಿಲ್ಲೋ ಕವರ್ ಮನೇಲಿ ಎಕ್ಸ್ಟ್ರಾ ಇದ್ದೇ ಇರುತ್ತಲ್ವ, ಅದರಲ್ಲಿ ಹಾಕಿಟ್ಬಿಟ್ರೆ ಅದು ಸೇಫ್ಟಿಯಾಗಿ ಕ್ಲೀನಾಗಿ ಇರುತ್ತೆ. ಇದು ಕಡಲೆಕಾಳು, ಕಡಲೆಬೇಳೆ ಸಾರಿ, ಎಷ್ಟೇ ಸೇಫ್ಟಿಯಾಗಿಟ್ಟರು ಕೂಡ ಕಡಲೆಬೇಳೆ ಹುಳ ಬಂದೇ ಬಂದುಬಿಡುತ್ತೆ. ನೋಡಿ, ನಂದು ಆಲ್ರೆಡಿ ಬಂದುಬಿಟ್ಟಿದೆ, ತೋರಿಸ್ತೀನಿ ನಿಮಗೆ ನೋಡಿ. ಸೊ ಏನಪ್ಪ ಮಾಡಬೇಕಂದ್ರೆ, ನೀವು ತೊಗೊಂಬಂದು ಎಲ್ಲ ಕ್ಲೀನ್ ಮಾಡಿ ಡಬ್ಬಕ್ಕೆ ಹಾಕೋಕ್ಕೆ ಮೊದಲು ಅದರಲ್ಲಿ ಏನಪ್ಪ ಅಂದರೆ ಪಲಾವ್ ಎಲೆ ಇರುತ್ತಲ್ಲ, ಅದನ್ನು ಹಾಕಿಡೋದ್ರಿಂದ ಯಾವುದೇ ಕಾರಣಕ್ಕೂ ಹುಳ ಬರದೇ ಇರೋಂಗೆ ಕಾಪಾಡ್ಕೊಂಡು ಬರುತ್ತೆ. ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಪಲಾವ್ ಎಲೆ ಕೆಲಸ ಮಾಡುತ್ತೆ. ಸೊ ಇದು ಪ್ರೀವಿಯಸ್ ವೀಡಿಯೋಗಳಲ್ಲಿ ತುಂಬಾ ಬೇಳೆಕಾಳುಗಳನ್ನ ಯಾವ ರೀತಿ ಸ್ಟೋರ್ ಮಾಡೋದಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ನೋಡಿಲ್ಲ ಅಂದರೆ ಹೋಗಿ ನೋಡ್ಬೋದು. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ಇಷ್ಟರಲ್ಲಿ ಯಾವ ಟಿಪ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಆಗಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನನ್ನ ಫೇಸ್ಬುಕ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.